ಬಹಳ ಸುಂದರವಾಗಿ ಅಧ್ಯಾತ್ಮದ ಚಿಂತನೆ, ಯಡಿಯೂರು ಸಿದ್ಧಲಿಂಗೇಶ್ವರರ ಜೀವನ ಚರಿತ್ರೆಯ ಆಧಾರವಾಗಿಟ್ಟುಕೊಂಡು ನಮ್ಮ ಬದುಕನ್ನು ಬಾಳನ್ನು ಹಸನು ಮಾಡುವಂಥ ವಿಚಾರಗಳನ್ನು ಇಟ್ಕೊಂಡು ನಾವೆಲ್ಲ ಚಿಂತನೆಯನ್ನು ಮಾಡ್ತಾ ಬರ್ತಾ ಇದ್ದೇವೆ. ಯಾಕಂದರೆ ಬರೇ ನಾವು ಚರಿತ್ರೆ ಅಂತ ಅಷ್ಟೇ ನೋಡಿದ್ರೆ ಆಗುವುದಿಲ್ಲ. ಈ ಶರಣರ, ಈ ಶಿವಯೋಗಿಗಳವರ ಜೊತೆಗೆ ನಮಗಾಗಿ ಬಿಟ್ಟು ಹೋಗಿರುವಂಥ ಅನೇಕ ಶರಣರ ವಿಚಾರಗಳನ್ನು ನೋಡುವುದರ ಮುಖಾಂತರ ನಾವು ಎಲ್ಲ ಚಿಂತನೆ ಮಾಡ್ತಾ ಇದ್ದೇವೆ. 10-11 ದಿವಸಗಳಾಯಿತು. ಸಿದ್ಧಲಿಂಗೇಶ್ವರ ತಾಯಿ ಜ್ಞಾನಾಂಬೆ ಮತ್ತು ಮಲ್ಲಿಕಾರ್ಜುನರ ಗರ್ಭದಲ್ಲಿ ಜನಿಸಿ ಬಾಲ್ಯದಲ್ಲಿಯೇ ಹಲವಾರು ಪವಾಡಗಳನ್ನು ಮಾಡಿರುವಂಥದ್ದು ನೋಡ್ತೇವೆ. ಪುಟ್ಟರಾಜ ಗವಾಯಿಗಳವರು ಬರೆದಿರುವಂಥ ಯಡಿಯೂರು ಸಿದ್ಧಲಿಂಗೇಶ್ವರ ಚರಿತ್ರೆಯಲ್ಲಿ ಒಂದಿಷ್ಟು ವಿಚಾರಗಳು ಬರುತ್ತವೆ. ಅದು ಜ್ಞಾಪಿಸಿಕೊಂಡು ನಾವು ಗುರುವಿನ ಬಗ್ಗೆ ಹೇಳ್ತೇವೆ. ಸಿದ್ಧಲಿಂಗ ಅವತಾರ ತೊಟ್ಟಿದ್ದಾನೆ ಪರಶಿವನೇ ಈ ಜಗತ್ತಿನಲ್ಲಿ ಅಜ್ಞಾನವನ್ನು ಹೊಡೆದೋಡಿಸಲು, ಜ್ಞಾನವನ್ನು ಬಿತ್ತರಿಸಲು ಬಸವಣ್ಣ ಮಹಾತ್ಮರು ಬರಲಿಕ್ಕಿದೆ ಕಾರಣ, ಜ್ಞಾನ ಹೇಳಲಿಕ್ಕೆ. ಈಗ ಇಷ್ಟು ಜನ ಇದ್ದೇವೆ ನಾವೆಲ್ಲ. ನಿಮ್ಮಲ್ಲಿ ಯಾರಾದರೆ ಮೇಲೆ ಕುತ್ಕೋಬೋದಿತ್ತಲ್ಲ, ನನಗೆ ಕುಡಿಸಿದ್ರಲ್ಲ ನೀವು ತಂದು. ಆದರೆ ಆ ಸ್ಥಾನಕ್ಕೆ ಗೌರವ ಇದೆ, ಜ್ಞಾನಕ್ಕೆ ವಿದ್ಯೆಗೆ ಗೌರವ ಮೊದಲಿಂದಲೂ ಇದೆ. ವ್ಯಾಸ ಮಹರ್ಷಿ ಅತ್ಯಂತ ಕೆಳ ಸಮಾಜದವನು. ಅವರಪ್ಪ ಬ್ರಾಹ್ಮಣನಿರ್ಬೋದು, ಬ್ರಹ್ಮನನ್ನು ತಿಳಿದವನೇ ಬ್ರಾಹ್ಮಣ.
ಬ್ರಹ್ಮತತ್ವವನ್ನು ಅರಿತುಕೊಂಡು ಬ್ರಹ್ಮವಿದ್ಯೆಯನ್ನು ಕರಗತ ಮಾಡಿಕೊಂಡಿದ್ದ. ಒಂದು ಸಲ ಹೀಗೆ ನದಿ ದಾಟಬೇಕು, ಆಗ ದೋಣಿ ನಡೆಸೋರು ಯಾರೂ ಇರಲಿಲ್ಲ. ದೋಣಿ ನಡೆಸುವವರು ಯಾರೂ ಇರಲಿಲ್ಲ. ಅವಾಗ ಏನಾಗ್ತಂತಂದರೆ, ದೋಣಿ ನಡೆಸುವವ ಆತನ ಮಗಳು ಇರ್ತಾಳೆ. ವ್ಯಾಸನ ತಂದೆಗೆ 60-70 ವಯಸ್ಸು, 60 ವಯಸ್ಸು ಮ್ಯಾಲೆ ತಿಳ್ಕೊಳ್ಳಿ. ದೋಣಿ ನಡೆಸುವವ ಇಲ್ಲ, ಆತನ ಮಗಳಿದ್ದಾಳೆ. ಆಕೆ ಅಂತಾಳೆ, ಪೂಜ್ಯರೇ, ನಾನು ಹೆಂಗೆ ನಿಮ್ಗೆ ಕರ್ಕೊಂಡು ಹೋಗ್ಲಿಕ್ಕೆ ಸಾಧ್ಯ ಅದ, ನಾವೊಬ್ಬ ಹೆಣ್ಮಗಳು. ಆಕೆ ಒಂದು 25-30 ಒಳಗೆ ಇರುವಂಥ ಹೆಣ್ಮಗಳು. ಆಗಂತಾನೆ, ನನಗೆ ಅರ್ಜೆಂಟ್ ಕೆಲಸ ಇದೆ, ನಿಮ್ಮ ಅಪ್ಪ ಬರೋ ತನಕ ನನಗೆ ಕಾಯೋಕ್ಕಾಗಲ್ಲ, ನನಗೆ ಅರ್ಜೆಂಟ್ ಆ ದಂಡೆಗೆ ಹೋಗಬೇಕು. ಆ ಕಡೆ ಹೋಗ್ಬೇಕಂದಾಗ ಆಕೆ ಅಂತಾಳೆ, ಕಾಮಾತುರಾಣಾಂ ನ ಭಯ ನ ಲಜ್ಜಾ, ವಿದ್ಯಾತುರಾಣಾಂ ನ ತೃಷ ನ ನಿದ್ರಾ. ಆಗಂತ ನಾನು ಹೆಣ್ಮಗಳಾಗ್ತೀನಿ, ನೀವು ಪುರುಷರಾಗ್ತೀರಿ, ಒಬ್ಬನೇ ಪುರುಷರನ್ನು ಮುಟ್ಸೋಕ್ಕಾಗಲ್ಲ, ಇನ್ನೊಂದಿಷ್ಟು ಯಾರ್ಯಾರು ಬಂದರು ತಗೊಂಡು ಹೋಗ್ಬೋದು. ಆಗ ವಯಸ್ಸಾಗಿತ್ತು, ಏನಿಲ್ಲ, ನೀ ನನ್ನ ಮಗಳ ಸಮಾನ ಆಗ್ತಿ, ನಿನಗೇನದ ನನ್ನ ವಯಸ್ಸಲ್ಲಿ ನಿನ್ನ ವಯಸ್ಸಲ್ಲಿ ನಡಿ, ನನ್ಗೆ ಅರ್ಜೆಂಟ್ ಅದ ಅಂತಾನೆ. ಆಕೆ ಅಂತಾಳೆ, ಇದ್ದರೂ ಇರಬಹುದು. ಅವಳ ಹೆಸರು ಮತ್ಸ್ಯಗಂಧಿ, ಅಂದರೆ ಮೀನನ್ನು ಹಿಡಿದು ಮಾರುವಂಥವ್ರು, ಜೊತೆಗೆ ಆ ದೋಣಿ ನಡೆಸುವಂಥ ಕೆಲಸ. ಹೀಗಿರುವ ಸಂದರ್ಭದಲ್ಲಿ ಆ ವ್ಯಾಸನ ತಂದೆ ಹೆಸರು ನನ್ನ ನೆನಪಿಲ್ಲ, ನೆನಪಾದಾಗ ನೋಡೋಣ. ಇವಳ ಹೆಸರು ಮತ್ಸ್ಯಗಂಧಿ ಅಂತ ನೆನಪಾಯಿತು. ಅಲ್ಲಿ ಏನಾಗ್ತಂತ ಹೇಳಿದ್ರೆ, ಹಾಗೆ ಹುಟ್ಟು ಹಾಕುವಂತ ಬರ್ತಾರೆ. ಮಧ್ಯಕ್ಕೆ ಬಂದ ಮೇಲೆ ಇವನಿಗೆ ಕಾಮ ವಿಕಾರ ಆಗ್ತದೆ, ಎಂಥವನಿಗೆ ಬಿಟ್ಟಲ್ಲಂತೆ. 60 ವಯಸ್ಸಾದರೂ ಕೂಡ ಅವನಿಗೆ ಆಗಿನ ಕಾಲದ ಋಷಿ ಮುನಿಗಳೇನಿದಾರಲ್ಲ, ಅವರು ಪುತ್ರ ಸಂತತಿಯನ್ನು ಮಕ್ಕಳನ್ನ ಪಡಿಬೇಕಾಗಿತ್ತಂದ್ರೆ ಇಂಥ ನಕ್ಷತ್ರ, ಇಂಥ ಯೋಗ, ಇಂಥ ಕರ್ಣ, ಆವಾಗ ಮಾತ್ರ ಅವರು ಹೆಂಡತಿಯನ್ನು ಹೆಂಡತಿನಾಗಿ ನೋಡ್ಕೋತಿದ್ರು. ಬೇರೆ ಸಮಯದಲ್ಲಿ ಮಾತ್ರ ಗುರು ಶಿಷ್ಯರಾಗಿ ನೋಡ್ಕೊತಿರುವಂಥ ಸಂದರ್ಭ. ಇವನಿಗೆ ವಿಕಾರ ಆಗಿದೆ, ಮನಸ್ಸು ಚಂಚಲ ಆಯಿತು.
ಅವನಂತಾನೆ, ಈಗ ಒಳ್ಳೆಯ ಸಮಯ ಇದೆ, ಈ ಸಂದರ್ಭದಲ್ಲಿ ನೀ ನನಗೆ ನನ್ನ ಹತ್ತಿರ ನಾನು ಹೇಳ್ದಂಗೆ ಕೇಳಿದೆ ಅಂತಂದರೆ ನಿನಗೆ ಒಳ್ಳೆಯ ಒಂದು ಮಗು ಕೊಡ್ತೀನಿ. ಆಗ ಆಕೆ ಅಂತಾಳೆ, ನಾವು ಕೆಳ ಸಮಾಜದವರು, ನೀವು ಉನ್ನತ ಸಮಾಜದವರು, ಏನು ಮಾಡೋಣ, ಅದು ಆಗಲ್ಲ ನಿಮ್ಮ ವಯಸ್ಸಲ್ಲಿ ನನ್ನ ವಯಸ್ಸಲ್ಲಿ ಅಂತಾಳೆ ಹೆಣ್ಮಗಳು. ನನ್ನ ಮೈ ನೋಡಿದ್ರೆ ಯಾವಾಗ ಸ್ನಾನ ಮಾಡಿನ ಗೊತ್ತಿಲ್ಲ, ಕೆಟ್ಟ ದುರ್ಗಂಧ ವಾಸನೆ ಬರ್ತಾ ಇದೆ, ಮೀನಿನ ವಾಸನೆ ಬರ್ತಾ ಇದೆ. ನೀವೆಲ್ಲ ಸಂಧ್ಯಾ ವಂದನ, ಸ್ನಾನ, ಪೂಜಾದಿಗಳು ಮಾಡಿ ನಿಮ್ಮ ಮೈ ಎಲ್ಲ ಸುಗಂಧ ವಾಸನೆ ಬರ್ತಾ ಇದೆ, ಚಂದನ ಲೇಪನ ಮಾಡಿರ್ತೀವಿ. ಹಾಗಾಗಲ್ಲ ಅಂತ ತಿಳ್ಕೊಂಡು ಅವನಿಗೆ ಮನಸ್ಸು ತಡ್ಕೊಳಕ್ಕಾಗಲಿಲ್ಲ. ಆ ದುರ್ಗಂಧಿ ಹೆಣ್ಮಗಳನ್ನ ಸುಗಂಧಿಯನ್ನಾಗಿ ಮಾಡ್ತಾನೆ. ಸುಗಂಧಿಯನ್ನಾಗಿ ಮಾಡಿ ಮತ್ಸ್ಯಗಂಧಿಯನ್ನು ಸುಗಂಧ ಸ್ವರೂಪವಾಗಿ ಅತ್ಯಂತ ಸುಂದರಿಯಾಗಿ ನಿರ್ಮಾಣ ಮಾಡ್ತಾನೆ ತನ್ನ ತಪಶಕ್ತಿಯಿಂದ. ಅಲ್ಲೇ ಒಂದು ಏನು ಮಾಡ್ತಾನೆ, ಮಂಟಪ ತಯಾರು ಮಾಡ್ತಾನೆ ನೀರಿನ ಮಧ್ಯದಲ್ಲಿ. ಇಬ್ಬರು ಕೂಡಿ ಮದುವೆನ ಆಗ್ತಾರೆ, ಇಬ್ಬರು ಕೂಡ್ತಾರೆ. ಅದ್ಭುತವಾಗಿರುವಂಥ ಪುತ್ರ ಹುಡ್ತಾನೆ, ಅವನೇ ವ್ಯಾಸ ಮಹರ್ಷಿ. ಅಂಥ ವ್ಯಾಸ ಮಹರ್ಷಿ ಒಂದು ಕೆಳ ಸಮಾಜದ ಸಂಪರ್ಕದಿಂದ, ನಿಮಗೆಲ್ಲ ಗೊತ್ತಿದೆ, ಕುಂಬಾರ ಗುಂಡಯ್ಯ, ಇದು ಸಾರಿ ಸರ್ವಜ್ಞ, ಒಬ್ಬ ಕುಂಬಾರ ಹೆಣ್ಮಗಳು, ಇವನೊಬ್ಬ ಬ್ರಾಹ್ಮಣ ರಾಜ. ಹೀಗೆ ಕೂಡಿದಾಗ ಸರ್ವಜ್ಞ ಹುಟ್ಟಿದಾನೆ ಅಂತ ನೋಡ್ತೇವೆ. ಕಡಿಕೋಳ ಮಡಿವಾಳಪ್ಪನವರು ಜಂಗಮ, ಅವನು ಇನ್ನೊಬ್ಬರು ಬೇರೆ. ಹೀಗೆ ಹುಟ್ಟಿದವರೆಲ್ಲ ಯಾವ ಸಂದರ್ಭಕ್ಕೆ ಯಾವ ರೀತಿಯಾಗಿ ಸಂಬಂಧಗಳು ಬೆಳೀತಾವೋ ಗೊತ್ತಿಲ್ಲ. ದೈವ ಆಟ, ದೇವರ ಆಟ. ಅಂಥ ಮತ್ಸ್ಯಗಂಧಿಯನ್ನು ಸುಂದರಿಯನ್ನಾಗಿ ಮಾಡಿ ಅಲ್ಲೇ ಮಂಟಪವನ್ನು ರಚನೆ ಮಾಡಿ ಮದುವೆಯನ್ನಾಗಿ ಅಲ್ಲೇ ಒಂದು ಮಗುವನ್ನು ಪಡಿತಾರೆ. ಅವನೇ ವ್ಯಾಸ ಮಹರ್ಷಿ. 18 ಪುರಾಣ, 6 ಶಾಸ್ತ್ರ, 5 4 ವೇದ, ಆದರೆ 5 ವೇದಗಳು ಅಂತ ಇನ್ನೊಂದು ಹೇಳ್ತಾರೆ. ಯಾಕಿದನ್ನು ಹೇಳ್ತಾ ಇದ್ದಂದ್ರೆ, ಜ್ಞಾನಕ್ಕೆ ಯಾರ ಅದು ಸ್ವತ್ತಲ್ಲ, ಜ್ಞಾನ ಯಾರ ಸ್ವತ್ತಲ್ಲ. ಆ ಜ್ಞಾನವನ್ನು ನನ್ನ ಹತ್ತಿರ ಇರುವುದರಿಂದ ನೀವೆಲ್ಲರೂ ಸೇರಿ ನನಗೆ ಕೂಡಿಸಿದ್ರಿ. ನಿಮ್ಮಲ್ಲೇ ಕೂಡ ಜ್ಞಾನ ಇರಬಹುದು, ಆದರೆ ಹಿತ್ತಲ ಗಿಡ ಮದ್ದಲ್ಲ.
ಎಲ್ಲರೂ ಜ್ಞಾನಿಗಳು. ಈಗ ದೇವ್ರ ಹಿಂದೆ ಪ್ರಭಾವಳಿ ಅಂತ ಇರ್ತದೆ, ಬೆಳಕು ತಲೆ ಹಿಂದೆ ಬೆಳಕು ಮಾಡಿರ್ತಾರೆ. ಪ್ರತಿಯೊಬ್ಬರ ಶಕ್ತಿಯಲ್ಲಿ ಪ್ರತಿಯೊಬ್ಬರಲ್ಲಿ ಪ್ರಭಾವಳಿ ಇದ್ದೇ ಇರ್ತದೆ. ಅದನ್ನು ಬೆಳೆಸಿಕೊಳ್ಳುವಂಥದ್ದು ನಮ್ಗೆ ಗೊತ್ತಾಗ್ತಾ ಇಲ್ಲ. ಅದಕ್ಕೆ ಆಧಾರ, ಅನಾಹುತ, ಮಣಿಪೂರಕ, ವಿಶುದ್ಧಿ ಏನವಲ್ಲ, ಆ ಚಕ್ರಗಳು ಜಾಗೃತ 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 ಆದಾಗ ಸಹಸ್ರ ಚಕ್ರ ಜಾಗೃತ ಆಗ್ತದಲ್ಲ, ಆವಾಗ ಬೆಳಕು ತನ್ನಷ್ಟಕ್ಕೆ ತಾನೇ ಹೊರ ಹೊಮ್ಮತದೆ. ಅದು ಯೋಗ ಕುಂಡಲಿನಿ ಯೋಗ ಮಾಡಬೇಕು. ಯೋಗ ಬಲ್ಲವರಿಗೆ ಗೊತ್ತು. ಇಂತಹ ಆ ಷಟ್ಚಕ್ರಗಳನ್ನು ಜಾಗೃತ ಆದಾಗ ಮಾತ್ರ, ನಾ ಅದಕ್ಕೆ ಅಂತ ನೆಟ್ಟಿಗೆ ಕೂತ್ಕೊಳ್ಬೇಕು. ಯಾಕಂತಂದರೆ ಈ ಚಕ್ರದಿಂದ ಆ ಆಧಾರ ಚಕ್ರ, ಒಂದು ಸಹಸ್ರ ಚಕ್ರದಿಂದ ಆಧಾರ ಚಕ್ರವರೆಗೆ ಅದು ಹೆಂಗಿರ್ಬೇಕು? ನೆಟ್ಟಗಿರ್ಬೇಕಂತ. ನೆಟ್ಟಗಿದ್ದಾಗ ಧ್ಯಾನ ಹತ್ತದ, ಯೋಗ ಹತ್ತದ. ನಾ ನೋಡಿ, ನಾ ಮಾತಾಡ್ಬೇಕಾದ್ರೆ ನೆಟ್ ಕೂತ್ಕೊಂಡಿರ್ತೀನಿ, ಸುಮ್ಮ ಸ್ವಲ್ಪ ಹಿಂಗೆ ಕೂತಿರ್ತೀನಿ. ಯಾಕಂದರೆ ಆ ಧ್ವನಿಯಿಂದ ಕೆಳಗಿಂದ ಬರಬೇಕಾಗಿತ್ತಂದರೆ, ಅಂತರಂಗದಿಂದ ಬರಬೇಕಾಗಿತ್ತಂದರೆ ಅದು ಜಾಗೃತ ಆಗ್ತದೆ. ಆ ಜಾಗೃತ ಆದಾಗೆ ಯಾವ ಶಬ್ದಗಳು ನನ್ನ ಬಾಯಿಂದ ಹೆಂಗೆ ಬರ್ತವೆ ಗೊತ್ತಿಲ್ಲ, ನನಗೆ ಗೊತ್ತಿರುವುದಿಲ್ಲ. ಆ ಚಕ್ರಗಳು ಜಾಗೃತ ಆಗಬೇಕು. ಹಾಗಿಲ್ಲಿ ಜ್ಞಾನವನ್ನು ಪಸರಿಸುಗೋಸ್ಕರ, ಜ್ಞಾನವನ್ನು ಎತ್ತುವಗೋಸ್ಕರ, ಜ್ಞಾನವನ್ನು ಬೆಳೆಸುವಗೋಸ್ಕರ ಅನೇಕ ಸಂತ ಮಹಾತ್ಮರು ಈ ಲೋಕಕ್ಕೆ ಬಂದಿದ್ದಾರೆ, ಬರ್ತಾನೆ ಇದ್ದಾರೆ. ಚಿಕ್ಕ ಮಗುವಾದಾಗ, ಚಿಕ್ಕ ಮಗುವಿದ್ದಾಗ ಪರಶಿವನೇ ಈ ಸಿದ್ಧಲಿಂಗನಾಗಿ ಜನಿಸಿದ್ದಾನೆ. ತಾಯಿ ಜ್ಞಾನಾಂಬೆ ಮಲ್ಲಿಕಾರ್ಜುನರ ಮಗನಾಗಿ ಈ ಕಲಿಪುರುಷ ಅದನಲ್ಲ, ಕಲಿಪುರುಷನ ಶಕ್ತಿ ಕಡಿಮೆ ಆಗ್ತದಂತ ತಿಳ್ಕೊಂಡು ಕಲಿಪುರುಷ ಏನು ಮಾಡ್ತಾನೆ, ಮಗು ಇದ್ದಾಗ ಆ ಮಗುವಿಗೆ ಸಾಯಿಸ್ಲಿಕ್ಕೆ ಹೋಗ್ತಾನೆ. ನಿಮಗೆಲ್ಲ ಗೊತ್ತಿದೆ, ಈ ಕಂಸ ಕೃಷ್ಣನ ಸಂಹಾರ ಮಾಡುವ ಸಂದರ್ಭದಲ್ಲಿ ಕಂಸ ಹಲವಾರು ರೂಪ ತಾಳಿ, ಹಲವಾರು ರೂಪವನ್ನು ತಾಳಿ ಆ ಕೃಷ್ಣನಿಗೆ ವಧೆ ಮಾಡ್ಲಿಕ್ಕೆ ಬರ್ತಾರೆ. ಆದರೆ ಆ ಕೃಷ್ಣ ಅವರಿಗಿಂತಲೂ ಬಲಿಷ್ಠನಾಗಿ ಅವರನ್ನು ಹೊಡೆದು ಓಡಿಸ್ತಾನೆ. ಹಾಗೆ ಇಲ್ಲಿ ಸಿದ್ಧಲಿಂಗ ಚಿಕ್ಕ ಮಗುವಾಗಿದ್ದಾಗ ಕಲಿಪುರುಷ ಅವನನ್ನು ಸಂಹಾರ, ಅವನನ್ನು ನಾಶ ಮಾಡಬೇಕು, ಯಾಕಂದರೆ ನನ್ನ ಆಟ ನಡೆಯುವುದಿಲ್ಲ.
ಇವನೇನಾದರೂ ದೊಡ್ಡವನಾಗಿ ಧರ್ಮವನ್ನು ಪ್ರಚಾರ ಮಾಡ್ತಾ ಹೋದರೆ ನನ್ನ ಆಟ, ನನ್ನ ಕ್ರಿಯೆ, ನನ್ನ ಕೆಲಸ ಏನೂ ಇರುವುದಿಲ್ಲ. ಅದಕ್ಕೆ ಚಿಕ್ಕ ಮಗುವಿದ್ದಾಗ ಅದನ್ನು ಸಾಯಿಸಬೇಕು ಅಂತ ನೋಡ್ತದೆ ಕಲಿಪುರುಷ. ಆದರೆ ಸಿದ್ಧಲಿಂಗ ಏನು ಮಾಡ್ತಾನೆ, ಅವನಕ್ಕಿಂತಲೂ ಬಲಿಷ್ಠನಾಗಿ, ಅವನಕ್ಕಿಂತಲೂ ಎತ್ತರವಾಗಿ. ನೀವೆಲ್ಲ ನೋಡ್ತೀರಿ ಈ ಹನುಮಾನ ಧಾರಾವಾಹಿ, ಆಂಜನೇಯ ಧಾರಾವಾಹಿಗಳನ್ನು ನೋಡ್ತೀರಿ, ಹನುಮಾನ್ ಧಾರಾವಾಹಿ ಆಗಲಿ ಬೇರೆ ಬೇರೆ ಧಾರಾವಾಹಿಗಳು ನೋಡ್ತೀರಿ. ಅವನು ಚಿಕ್ಕ ಬಾಲಕಿದ್ರು ಕೂಡ ಏನಾದರೂ ಎದುರುಗಡೆ ಯಾರೇ ಬಂದರೆ ಅದಕ್ಕಿಂತ ಬಲಿಷ್ಠನಾಗುವಂಥದ್ದನ್ನು ತೋರಿಸ್ತಾರೆ ಟಿವಿಯಲ್ಲಿ. ಹಾಗೆಯೇ ಸಿದ್ಧಲಿಂಗ ಕಲಿಪುರುಷನಕ್ಕಿಂತಲೂ ಬಲಿಷ್ಠನಾಗಿ ಅವನಿಗೆ ಹೊಡೆದು ಓಡಿಸ್ತಾನೆ ಅನ್ನುವಂಥದ್ದು ನೋಡ್ತಾ ಬರ್ತೇವೆ. ಇದು ಪುಟ್ಟರಾಜ ಗವಾಯಿಗಳವರ ಬರೆದಿರುವಂಥ ಸಿದ್ಧಲಿಂಗೇಶ್ವರ ಪುರಾಣದಲ್ಲಿರುವಂಥ ಕತೆ. ಇದನ್ನೆಲ್ಲ ತಾಯಿ ನೋಡ್ತಾಳೆ. ತಾಯಿ ನೋಡಿ ಅಂತಾಳೆ, ಈ ಮಗು ಬೆಳೆದಿರುವುದು, ಯಾಕಂದ್ರೆ ಕಲಿಪುರುಷ ಇವ್ರಿಗೆ ಕಾಣಲ್ಲ, ಸಿದ್ಧಲಿಂಗ ಅಷ್ಟೇ ಕಾಣಬೇಕು. ಇದನ್ನು ನೋಡಿದಾಗ ಇವನಿಗೆ ಏನೋ ಆಗಿದೆ ಅಂತ ಯಂತ್ರವನ್ನು ಕಡಿಸ್ತಾರೆ ಅಂತ ತಾಯಿ. ಆದರೆ ಯಾವ ಯಂತ್ರ, ಯಾವ ಮಂತ್ರ, ಯಾವ ಮಹಾನ್ ಪುರುಷರ ಮೇಲೆ ಪ್ರಭಾವ ಬೀರುವುದಿಲ್ಲ. ಇಂಥ ಪುರುಷ ಮಹಿಮಾನ್ವಿತ ಸಿದ್ಧಲಿಂಗ ಒಂದು ದಿವಸ ಏನಾಗ್ತಂತ ಕೇಳಿದ್ರೆ, ತಾಯಿ ಮಗು ಮಲ್ಕೊಂಡಿರ್ತಾರೆ, ತಾಯಿ ಮತ್ತು ಮಗ ಮಲ್ಕೊಂಡಿರ್ತಾರೆ. ತಾಯಿಗೆ ಮಧ್ಯಾಹ್ನದ ಸಮಯದಲ್ಲಿ ಜಂಪತ್ತಿ ಮಲ್ಕೊಂಡಳ, ಮಗ ಸಿದ್ಧಲಿಂಗ ಎದ್ದು ಆಟ ಆಡ್ತಾ ಇರ್ತಾನೆ. ಆಟ ಆಡುವ ಸಂದರ್ಭದಲ್ಲಿ ಒಂದು ಸರ್ಪ ಬಂದು ಆ ಮಗುವಿನ ಜೊತೆಗೆ ಆಟ ಆಡ್ತಾ ಆಡ್ತಾ ಸುತ್ತಾಕೊಂಡದಂತ ಮಗುವಿಗೆ. ಯಾಕಂದ್ರೆ ಇವನು ಪರಮಾತ್ಮನ ಸ್ವರೂಪ ಇರುವುದರಿಂದ ನಾಗಾಭರಣ, ಶಂಕರಾಭರಣ, ಹೀಗೆ ಆ ನಾಗ ಬಂದು ಸುತ್ತ ಹಾಕ್ಕೊಂಡಿರುವುದನ್ನು ನೋಡಿ ಇವಳಿಗೆ ಜಂಪ್ ಎದ್ದು ಮಲ್ಕೊಂಡು ಎದ್ದು ನೋಡ್ತಾಳೆ, ಎಚ್ಚರಿಕೆ ಆಗ್ತದೆ, ರೋದನೆ ಮಾಡ್ತಾಳೆ, ಗಲಾಟೆ ಮಾಡ್ತಾಳೆ, ಎಲ್ಲರೂ ಜನ ಸೇರ್ತಾರೆ. ಸೇರಿದಾಗ ತನ್ನಷ್ಟಕ್ಕೆ ತಾವೇ ಸರ್ಪ ಅವನು ಬಿಟ್ಟು ಹೋಗ್ತದೆ ಅನ್ನುವಂಥದ್ದನ್ನು ನೋಡ್ತಾ ಬರ್ತೇವೆ. ಹೀಗೆ ಹಲವಾರು ಪವಾಡಗಳನ್ನು ಚಿಕ್ಕ ವಯಸ್ಸಿನಲ್ಲಿಯೇ ಮಾಡಿರುವಂಥ ಸಿದ್ಧಲಿಂಗ ಬೆಳೀತಾ ಬೆಳೀತಾ ಹೋಗ್ತಾನೆ. ದೀಕ್ಷೆಯನ್ನು ಕೊಡಿಸುವಂಥದ ಉದ್ದೇಶ ಇಟ್ಕೊಂಡು ಗುರುವಿನ ಹತ್ತಿರ ಕರ್ಕೊಂಡು ಬರ್ತಾರೆ. ಅಂಥದ್ದನ್ನು ನಾವು ಮುಂದೆ ಒಂದು ಹಾಡಿನ ನಂತರ ನಾವು ನೋಡ್ತೇವೆ.
ಕರ್ಕೊಂಬರ್ ಒಬ್ಬೊಬ್ರಿಗೆ ಒಬ್ಬೊಬ್ಬರು ಹತ್ತತ್ತು ಜನ ಕರ್ಕೊಂಬರ್ಬೇಕು ರೀ. ಏನು ಮಾಡ್ತೀರಿ? ಒಬ್ಬೊಬ್ಬರು ಹತ್ತತ್ತು ಜನ ಕರ್ಕೊಂಬರ್ಬೇಕು. ನಿಮ್ಮಲ್ಲಿ ಯಾರಾದರೂ ಏನಂತಾರೆ, ನಿಮ್ಮ ಸಂಬಂಧದಲ್ಲಿ ಅಥವಾ ನಿಮ್ಮ ಸಂಬಂಧ ನೆಂಟರಿಷ್ಟರಲ್ಲಿ ಏನಾದರೂ ಕಾರ್ಯಕ್ರಮ ಇದ್ದರೆ ನಿನಗೆ ಹೇಳ್ಯಾರನು ನಡಿ ನನ್ನ ಜೊತೆಗೆ ನಾನು ಬರ್ತೀನಿ ಅಂತ ಕರ್ಕೊಂಡು ಹೆಂಗೆ ಹೋಗ್ತಿರಲ್ಲ, ಇದು ಕರೆಯುವಂಥ ಕಾರ್ಯಕ್ರಮ ಅಲ್ಲ, ಇದು ಎಲ್ಲರ ಕಾರ್ಯಕ್ರಮ, ಇದು ಪ್ರತಿಯೊಬ್ಬರ ಕಾರ್ಯಕ್ರಮ, ಇದು ಎಲ್ಲರೂ ಕೂಡಿ ಮಾಡುವಂಥದ್ದು. ಎಲ್ಲರೂ ಕೂಡಿ ಮಾಡಿದಾಗ ಮಾತ್ರ ಜಾತ್ರೆ ವೈಭವದಿಂದ ಆಗ್ತದೆ. ಅದಕ್ಕೆ ಇಲ್ಲಿ ಸಿದ್ಧಲಿಂಗೇಶ್ವರನ ಚರಿತ್ರೆ ಇನ್ನು ಮುಂದೆ ಬಹಳ ಚಂದದ ಚರಿತ್ರೆ. ನಿಮಗೆ ಗೊತ್ತಿರುವಂಥ ಒಂದು ಕತೆ ಹೇಳ್ತೀನಿ ನಿಮಗೆ. ಮಕ್ಕಳಿದ್ರೆ ಹಿಂಗಿರಬೇಕು, ಮಕ್ಕಳಿದ್ರೆ ಹೆಂಗಿರ್ಬೇಕಂದ್ರೆ ಹಿಂಗಿರ್ಬೇಕು. ಹೆಂಗ ಬಸವಣ್ಣನಂಗ. ನಿಮ್ಗೆ ಹೇಳ್ತೀನಿ, ಇಲ್ಲಿ ನಡೆದಿರುವಂಥ ಘಟನೆ ನಿಮಗೆಲ್ಲ ಪ್ರಕಾಶ್ ಪುಲಾರಿ ಗೊತ್ತಾರ? ಅವರು ಪ್ರತಿನಿತ್ಯ ಕಾಣಿಕೆ ಕೊಡ್ತಾರೆ. ಕಾಣಿಕೆ ಕೊಡೋದಕ್ಕೆ ಗೊತ್ತದ? ಕಾಣಿಕೆ ಕೊಟ್ಟರು ಕೂಡ ಅವರು ತಮ್ಮ ಹೆಸರನ್ನ ಇಲ್ಲಿವರೆಗೆ ಹೇಳಿಲ್ಲ. ಯಾರ ಹೆಸರು ಹೇಳ್ತಿದ್ರು ಅವರು? ತಂದೆ ಹೆಸರನ್ನೇ ಮುಂದೆ ಮಾಡಿ ಹೇಳ್ತಿದ್ರು. ಅದು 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 ಹೇಳಕ್ಕೆ ಹೊರಟಿದ್ದೀನಿ ನಾನು. ಜಗತ್ತಿನಲ್ಲಿ ತಂದೆ ತಾಯಿಗಳ ಹೆಸರನ್ನು ಉಳಿಸುವಂಥ ಮಕ್ಕಳು ಬೇಕು ನಮಗೆ. ಸಿದ್ಧಲಿಂಗದಾನೆ ತಂದೆ ತಾಯಿಗಳ ಹೆಸರನ್ನು ಇವತ್ತು ಸ್ಮರಣೆ ಮಾಡ್ತೇವೆ. ಬಸವಣ್ಣ, ಅಲ್ಲಮಪ್ರಭು, ಚನ್ನಬಸವಣ್ಣ, ಸಿದ್ದರಾಮ, ಅಕ್ಕ ಮಹಾದೇವಿ, ಮೋಳಿಗೆ ಮಾರಯ್ಯ, ಹಡಪದ ಅಪ್ಪಣ್ಣ, ಎಷ್ಟು ಚೆನ್ನಾಗಿದೆ ಅವರೆಲ್ಲ. ಅವ್ರು ಹುಟ್ಟಿದ ಕ್ಷೇತ್ರ, ಅವರ ತಂದೆ ತಾಯಿಗಳು ಇವತ್ತು ಅವರ ಹೆಸರಿನ ಜೊತೆಗೆ ಶಾಶ್ವತ ಉಳಿದಿದ್ದಾರೆ. ಉಳಿದಿದ್ದಕ್ಕೆ ಕಾರಣ ಅಂತಂದರೆ ಅವರು ಮಾಡಿದ ಸಾಧನೆ, ಅವರು ಮಾಡಿದ ಕೆಲಸ. ಇಲ್ಲಿ ನಿಮಗೆ ಹಾಗೆ ಹೋಗಿರುವಂಥ ಘಟನೆಯನ್ನು ನಿಮ್ಗೆ ನೆನಪಿಸ್ತೀನಿ, ತಿಳಿತದೆ ನಿಮ್ಗೆ, ತಿಳಿಯಂಗೆ ಹೇಳ್ತೀನಿ. 1924, 1924, 1924ರಲ್ಲಿ ಈ ಹೆಂಗೆ ಮೊನ್ನೆ ಒಲಿಂಪಿಕ್ ಆಟ ನಡೀತದೆ, ಇಲ್ಲಿ ನಡೆದದ, ನಮ್ಮ ಮುಗ್ದದ, ನಡೀತಾ ಇದೆಯಲ್ಲ.
ನೋಡಕತ್ತೀರಿ, ಒಲಿಂಪಿಕ್ಸ್ ಆಟವನ್ನು ಪ್ಯಾರಿಸ್ ದೇಶದಲ್ಲಿ ನಡೆಯಾಗತ್ತೈತಿ. ಈಗ ಚಿನ್ನದ ಪದಕ, ಬೆಳ್ಳಿ ಪದಕ ತೊಗೊಂಡಿದ್ದಾರೆ, ಬಹುಮಾನವನ್ನು ತಗೊಂಡಿರ್ತಾ ಇದ್ದಾರೆ. ಆದ್ರೆ ಕೆಲವೊಂದು ಮೋಸನೂ ಮಾಡ್ತಾರೆ. ಆದರೆ 1924ರಲ್ಲಿ ಒಲಿಂಪಿಕ್ಸ್ ಆಟನ ಪ್ಯಾರಿಸ್ ದೇಶದಲ್ಲಿ ನಡೆಯುವಂಥದ್ದು. ಆಗ ಒಬ್ಬ ಹೆಸರನ್ನು ಕೊಡ್ತಾನೆ ಒಬ್ಬ. ಆನ ಹೆಸರು ಹೆನ್ರಿ ಹೆವೆನ್ ಅಂತ. ಹೆನ್ರಿ ಹೇನಂದ್ರೆ ಹೇನ, ಅದಕ್ಕೆ ಹೇನಕ್ಕೆ ನೀ ರೀ ಹಚ್ಬೇಕು, ಹೆನ್ರಿ ಹೆವೆನ್. ಹೆನ್ರಿ ಹೆವೆನ್ ಅಂತ ಒಬ್ಬ ವ್ಯಕ್ತಿ 1924ರಲ್ಲಿ ತನ್ನ ಹೆಸರನ್ನು ಕೊಡಿಸ್ತಾನೆ. ಲಿಸ್ಟ್ನಲ್ಲಿ ಹೆಸರು ಬರ್ತದೆ. ಆ ಒಲಿಂಪಿಕ್ಸ್ ಆಟ ಅಂದರೆ ಒಂದೇ ಥರ ಇರಂಗಿಲ್ಲ ರೀ, ಅನೇಕ ಥರ ಥರದ ಆಟಗಳು ದೇಶದ ನಾನಾ ಭಾಗಗಳಿಂದ ಬಂದು ಆ ರಾಜ್ಯ ಆ ದೇಶದಲ್ಲಿ ಆಟವನ್ನು ಆಡಿ ಬಹುಮಾನವನ್ನು ಪಡೆಯುವಂಥದ್ದು. ಲಕ್ಷ ಇಡ್ರಿ, ಒಳ್ಳೆಯ ಕತೆ. 1924ರಲ್ಲಿ ಹೆಸರು ಬಂತು, ಹೆನ್ರಿ ಹೆವೆನ್ ಅಂತ ಹೆಸರು ಕೊಟ್ಟಿದ್ದಾನೆ. ಅವನು ಯಾವುದರಲ್ಲಿ ಪ್ರಾವೀಣ್ಯತೆ ಪಡೆದಿದ್ದ ಅಂತಂದರೆ ದೋಣಿ ನಡೆಸೋದ್ರಲ್ಲಿ, ಅಂಬಿಗ ದೋಣಿ ನಡೆಸೋದ್ರಲ್ಲಿ ಪ್ರಾವೀಣ್ಯತೆ ಪಡೆದಿದ್ದ. ಇನ್ನೇನು ಆಟಕ್ಕೆ ಹೋಗಬೇಕು, 1924ರಲ್ಲಿ ಆಟಕ್ಕೆ ಹೋಗಬೇಕು. ಹೋಗುವ ಸಂದರ್ಭದಲ್ಲಿ ಹೆಂಡತಿ ಗರ್ಭವತಿ ಇರ್ತಾಳೆ. ಹೆಂಡತಿ ಬಸವಣ್ಣ, ಹೆಂಡತಿ ಗರ್ಭವತಿ ಇದ್ದಾಳೆ. ಇಂದು ನಾಳೆ ಹೆರಿಗೆ ಆಗುವಂಥದ್ದು. ಹೆರಿಗೆ ಅಂತ ಗೊತ್ತಾಗ್ತಲ್ಲ, ಡೆಲಿವರಿ ಅನ್ಬೇಕು ನಿಮಗೆ ಶಬ್ದಗಳು. ಯಾಕಂದರೆ ಇಂಗ್ಲೀಷ್ ಬಂದವರೆಲ್ಲ ಈಗ ಹೆಣ್ಮಕ್ಳು ಸಾಲಿ ಕಲ್ತಿಲ್ಲ ಆದ್ರೆ ಲೇಬರ್ ಅಂತಾರ್ರಿ. ನಂಗೆ ಲೇಬರ್ ಅಂದರೆ ಗೊತ್ತಿರಲಿಲ್ಲ ಮೊದಲ. ಅಲ್ಲಿ ಏನಾಯ್ತಂದ್ರೆ 1924ರಲ್ಲಿ ಆಟಕ್ಕೆ ಹೋಗಬೇಕು, ದೋಣಿ ನಡೆಸೋದ್ರಲ್ಲಿ ಸಾಧನೆ ಮಾಡಿ 40-50 ವರ್ಷ ಸಾಧನೆ ಮಾಡಿದ್ದ. 24ರಲ್ಲಿ ಹೆಂಡತಿ ಗರ್ಭವತಿ ಇದ್ದಾಳೆ, ಆಕೆಯನ್ನು ನೋಡ್ಕೊಳ್ಳೋಕೆ ಯಾರೂ ಇರಲಿಲ್ಲ. ಆಗ ಈಗೋ ನಾಳೆ ಆಗುವಂಥ ಬಾಣತನವನ್ನು ಅವನು ವಿಚಾರ ಮಾಡ್ತಾನೆ, ಏನು ಮಾಡೋಣ ಅಂತ ಸಮಸ್ಯೆ ಬರ್ತದೆ ಬಸವಣ್ಣ. ಏನು ಮಾಡಬೇಕು? ಆಟಕ್ಕೆ ಹೋಗಬೇಕು ಅಥವಾ ಹೆಂಡತಿ ಜೊತೆಗಿರಬೇಕು? ಏನು ಮಾಡಬೇಕು? ಹೋಗ್ಬೇಕಲ್ಲ. ಅವನಂತಾನೆ, ಆಕೆ ನೋಡ್ಕೊಳ್ಳೋರು ಯಾರೂ ಇಲ್ಲ, ತುಂಬ ಗರ್ಭಿಣಿ, ಏನು ಮಾಡೋಣ ಅಂತೇಳಿ ಆಟಕ್ಕೆ ಹೋಗೋದಿಲ್ಲಪ್ಪ.
ಆಟ ಮತ್ತೆ 5 ವರ್ಷ 10 ವರ್ಷಕ್ಕೊಮ್ಮೆ ಬರುವಂಥದ್ದು. ಹೆಂಡತಿ ಮಗುವಿಗೆ ಏನಾದರೂ ಆದರೆ ಹೇಗೆ ಮತ್ತೆ ಪಡ್ಲಿಕ್ಕಾಗಲ್ಲ. ಅದಕ್ಕೆ ಆಟ ಹೋಗುವುದನ್ನು, ಆಟಕ್ಕೆ ಹೋಗುವುದನ್ನು ನಿಲ್ಲಿಸ್ತಾನೆ. ನಿಲ್ಲಿಸದ ಮುಂದೆ ಇವನ ಜೊತೆಗೆ ಹೋದವರೆಲ್ಲ ದಿನಗಳು ಮುಂದೆ ಹೋಗ್ತವೆ. ಆಕೆ ಬೇಗ ಬಾಣತನ ಆಗುವುದಿಲ್ಲ, ಹೆರಿಗೆ ಆಗುವುದಿಲ್ಲ. ಒಂದು 2-3 ದಿವಸ, ಒಂದು 15 ದಿವಸ ಮುಂದಕ್ಕೆ ಹೋಗ್ತದೆ. ಹಾಗೆ ಆಗ್ತದೆ. ನಾವೆಲ್ಲ ಲೆಕ್ಕ ಮಾಡ್ತೇವೆ, ಗಂಡ್ಮಕ್ಳು ಲೆಕ್ಕ ಮಾಡಂಗಿಲ್ಲ ರೀ, ಹೆಣ್ಮಕ್ಳು ಭಾಳ ಲೆಕ್ಕ ಮಾಡ್ತಾರೆ. 9 ತಿಂಗಳಾಗ್ಯದ, 9 ದಿವಸ ಆಗ್ಯದ, ಇನ್ನೂ ಆಗಲಾಗ್ಯದ್ರಿ ಅಪ್ಪಾರ, ನೋಡಿ ಪಂಚಾಂಗದಾಗ ಏನೈತಿ ಅಂತ ಕೇಳ್ತಾರೆ. ನನಗೆ ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ತದ ಅಂತ ಹೇಳ್ತೀನಿ. ಶರಣ ಬಸಪ್ಪ ತನ್ನ ಮಗನಿಗೆ 39 ತಿಂಗಳ, 39 ತಿಂಗಳ 27 ತಿಂಗಳ ಅವನು ಹೊರಗೆ ಬರಬೇಡ ಅಂತ ಮಗುಗೆ ಹೇಳಿಬಿಟ್ಟಿದ್ದ. ಅವನ ಹೆಂಡತಿ, ಶರಣ ಬಸಪ್ಪನ ಹೆಂಡತಿ ಆ ಮಗುವನ್ನ ಇಟ್ಕೊಂಡೇ ಕೆಲಸ ಮಾಡಿದ್ರು. 39 ತಿಂಗಳ 27 ತಿಂಗಳ. ಇವ್ರಿಗೆ ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೆ ಸಾಕು, ಡಾಕ್ಟ್ರು ತೋರಿಸ್ತಾ ಇರ್ತಾರೆ. ಡಾಕ್ಟ್ರ್ ಅಂತಾರೆ, ಮಗು ನೀರು ತುಂಬೈತಿ, ಮಗು ನೀರು ಕುಡಿಯಾಕತ್ತೈತಿ, ಬದುಕಂಗಿಲ್ಲ, ಸಾಯ್ತದಂತ ಹೆದರ್ಸ್ಬಿಡ್ತಾರೆ. ಅವ್ರ ಹೊಟ್ಟೆ ಕೊಯ್ಯೋಕ್ಕೆ ಪ್ರಯತ್ನ ಮಾಡೋರು ಅವರು, ಅವ್ರ ಧೈರ್ಯ ಕೊಡೋದಿಲ್ಲ ಅವರು. ಆದರೆ ಇವನ ಜೊತೆಗಿರುವಂಥವರೆಲ್ಲ ಆಟಕ್ಕೋಗಿ ಪದಕವನ್ನು ಗೆದ್ಕೊಂಡು ಬಂದಿರ್ತಾರೆ. ಹೆನ್ರಿ ಹೆವೆನ್ ಅಂತಾನೆ, ನೀವು ಗೆದ್ದರೆ ನನಗೆ ನಾನೇ ಗೆದ್ದಷ್ಟೇ ಸಂತೋಷ. ಅದಕ್ಕೆ ಮುಂದೆ ಬಾಣತನ ಆಗ್ತದೆ, ಮಗು ಜನಿಸ್ತದೆ, ಗಂಡು ಮಗು. ಆ ಮಗುವಿಗೆ ಫ್ರ್ಯಾಂಕ್ ಹೆವೆನ್ ಅಂತ ಹೆಸರಿಡ್ತಾರೆ, ಫ್ರ್ಯಾಂಕ್ ಅಂತೇಳಿ. ಅವನಂತಾನೆ ಹಾಗೆ ಬೆಳೀತಾ ಮಗು ಒಳ್ಳೆಯ ಸಂಸ್ಕಾರವನ್ನು ಕೊಡ್ತಾ ಕೊಡ್ತಾ ತಂದೆಯ ಮಾರ್ಗದರ್ಶನದಲ್ಲಿಯೇ ಅವನು ಹೋಗ್ತಾನೆ. ಅದೇ ಆಟವನ್ನು ಮತ್ತೆ 25 ವರ್ಷ ನಂತರ ಮಗ 20 ವರ್ಷ ಆಗಿರ್ತದ. 1952ಕ್ಕೆ ಮತ್ತೆ ಒಲಿಂಪಿಕ್ಸ್ ಆಟ ಇರ್ತದೆ. ಆ ಒಲಿಂಪಿಕ್ ಆಟವನ್ನು ಇವನು ಏನು ಮಾಡ್ತಾನೆ, ಮಗ ಹೆಸರನ್ನು ಕೊಡ್ತಾನೆ. ಹೆಸರು ಕೊಟ್ಟ, ಹೆಸರು ಲಿಸ್ಟಲ್ಲಿ ಹೆಸರು ಬಂತು. ಆಟಕ್ಕೆ ಹೋಗಿರ್ತಾನೆ. ಆಟಕ್ಕೆ ಹೋಗಿ ಅಲ್ಲಿ ಬಹುಮಾನವನ್ನು, ಪ್ರಥಮ ಬಹುಮಾನವನ್ನು ತರ್ತಾನೆ. ಫಸ್ಟ್ ಪ್ರೈಸ್, ಪ್ರಥಮ ಬಹುಮಾನವನ್ನು ತರ್ತಾನೆ. ಬಹುಮಾನವನ್ನು ತಂದ ಏನು ತಂದೆ ಏನು ಮಾಡ್ತಾನೆ, ತಂದೆ ಕೈಯಾಗ ಕೊಡ್ತಾನೆ, ತಂದೆ ಪಾದಕ್ಕೆ ಅರ್ಪಿಸ್ತಾನೆ. ಅಪ್ಪ, ಏನು ನೀನು 1924ರಲ್ಲಿ ನನಗೋಸ್ಕರ ನೀನು ಬಹುಮಾನವನ್ನು ಆಟಕ್ಕೆ ಹೋಗುವುದನ್ನು ಬಿಟ್ಟಿಯಲ್ಲ, ಇವತ್ತು ನಿನ್ನ ಮಗನಾಗಿರುವಂಥ ನಾನು ಫ್ರ್ಯಾಂಕ್ ಹೇಳ್ತಾ ಇದ್ದೀನಿ, ನೀನು ಬಿಟ್ಟಿರುವಂಥ ಪ್ರಥಮ ಬಹುಮಾನ ನಿನಗೆ ಅರ್ಪಿಸ್ತಾ ಇದ್ದೀನಿ, ತಗೋ ಅಂತೇಳಿ ತಂದೆಗೆ ಅರ್ಪಿಸ್ತಾನೆ, ತಂದೆಗೆ ಅರ್ಪಿಸ್ತಾನೆ.
ಜನ ಎಲ್ಲ ಬೈತಿದ್ರು ಫ್ರ್ಯಾಂಕ್ ಹೆವೆನ್ಗೆ, ಹೆನ್ರಿ ಹೆವೆನ್ಗೆ ಬೈತಿದ್ರು. ಎಂಥ ನೀನು ಜೀವನ, ಇಡೀ ಜೀವನ ತುಂಬೆಲ್ಲ ಸಾಧನೆ ಮಾಡಿ ಆಟಕ್ಕೆ ಹೋಗಿ ಆಟ ಬಿಟ್ಟಿಯಲ್ಲ, ನಿಮ್ಮ ಹೆಂಡತಿಯನ್ನು ನೋಡ್ಕೊಳ್ಳೋರು ನಾವು ಇದ್ದೇವಲ್ಲ ಕೇರಿಯಲ್ಲಿ ಗಲ್ಲಿಯಲ್ಲಿ ಅಂತಂತಿದ್ರು. ಆದರೆ ಅವನು ಯಾರ ಮಾತು ಕೇಳಿದ್ದಿಲ್ಲ. ಇವತ್ತು ಅದೇ ಜನ ಬೈದವರೇ ಮಾತಾಡ್ತಾರೆ, ತಂದೆ ಇದ್ರೆ ಹೀಗಿರಬೇಕು, ಮಗ ಇದ್ರೆ ಹೀಗಿಂತ ಇರಬೇಕು. ತಂದೆ ಇದ್ರೆ ಹೆನ್ರಿ ಹೆವೆನ್ ಅಂತ ತಂದೆ ಇರಬೇಕು, ಫ್ರ್ಯಾಂಕ್ ಹೆವೆನ್ ಅಂತ ಮಗ ಇರಬೇಕು ಅಂತ ನುಡಿಯುವಂಥರ. ಹಾಗೆ ಇವತ್ತು ನಾವು ಯಾಕೆ ಈ ವಿಚಾರ ಹೇಳ್ತಾ ಇದ್ದೀವಿ ಅಂದರೆ, ನಾವೆಲ್ಲ ತಂದೆ ತಾಯಿಗಳಾದವರು ಮಕ್ಕಳಿಗೆ ಸಂಸ್ಕಾರವನ್ನು ಕೊಡ್ತಾ, ಧಾರ್ಮಿಕ ಸಂಸ್ಕಾರ, ಶಿಕ್ಷಣ, ಒಳ್ಳೆಯ ಶಿಕ್ಷಣ, ಇವುಗಳನ್ನು ಕೊಡ್ತಾ ಕೊಡ್ತಾ ಹೋದಾಗ ಮಾತ್ರ ಮುಂದೆ ಆ ಮಕ್ಕಳು ನಮ್ಮ ಹೆಸರನ್ನು ಉಳಿಸ್ತಾರೆ. ಹೌದಲ್ಲ? ಸಂಸ್ಕಾರ ಕೊಡದೆ ಹೋದರೆ ಏನಾಗ್ತಂದ್ರೆ, ನಮ್ಮಲ್ಲಿ ಏನು ಮಹಾಭಾರತ ರಾಮಾಯಣಗಳಾಗಿದ್ದಾವಲ್ಲ, ಅದೇ ಕತೆ ಆಗ್ತದೆ. ಒಂದಿಂಚು ಭೂಮಿಗಾಗಿ, ಒಂದಿಂಚು ಹೊಲಕ್ಕಾಗಿ, ಒಂದಿಂಚು ಜಾಗಿಗಾಗಿ ಜಗಳ ಶುರುವಾಗ್ತದೆ. ಸಂಸ್ಕಾರ ಇಲ್ಲಂದ್ರೆ ಪ್ರಾಬ್ಲಮ್, ತೊಂದರೆ ಆಗ್ತದೆ. ಅಂಥ ನಾವು ಒಳ್ಳೆಯ ಮಕ್ಕಳನ್ನು ಪಡೆಯಬೇಕು ಅನ್ನೋಗೋಸ್ಕರವೇ ಇವತ್ತು ಬಸವಣ್ಣನ ಚರಿತ್ರೆ ಓದ್ತೀವಿ, ನೀರ್ಲೂರು ನಿಂಬೆಕ್ಕನ ಚರಿತ್ರೆ ಕೇಳ್ತೀವಿ, ಶರಣಬಸಪ್ಪನ ಚರಿತ್ರೆ ಕೇಳ್ತೀವಿ. ಒಂದರಂಥ ಮಕ್ಕಳನ್ನು ಪಡಲಿಕ್ಕೆ ಸಾಧ್ಯ ಸಾಧನೆ ಪ್ರಯತ್ನ ಮಾಡ್ರಿ. ಮಾಡೇನಪ್ಪ, ಹೆಸರು ಮಾತ್ರ ಶರಣಬಸಪ್ಪ ಅಂತ ಇಡ್ತೇವೆ, ಹೆಸರು ಮಾತ್ರ ನಿಂಬೆಕ್ಕ ಅಂತ ಇಡ್ತೇವೆ. ಆಕೆಯ ಸಂಸ್ಕಾರ ಹೆಂಗೆ ಕೊಟ್ಟಿದ್ರು ತಂದೆ ತಾಯಿಗಳು, ಅದನ್ನು ನಾವು ಕೊಡಕ್ಕೆ ಹೋಗೋದಿಲ್ಲ. ಇಲ್ಲಿ ಸಿದ್ಧಲಿಂಗನಿಗೆ ಒಳ್ಳೆಯ ಸಂಸ್ಕಾರಗಳನ್ನು ಕೊಡ್ತಾ ಕೊಡ್ತಾ ಗುರುವಿನ ಹತ್ತಿರ ಕರ್ಕೊಂಡು ಬರ್ತಾರೆ. ನಿನ್ನೆ ದಿವಸ ನೋಡಿದೆವು, ಗುರು ಹತ್ತಿರ ಬಂದು ಸೇವೆಯನ್ನು ಮಾಡಬೇಕು, ಗುರುವಿನ ಆಶೀರ್ವಾದವನ್ನು ಪಡಿಬೇಕು. ದೀಕ್ಷೆಯ ಮೂಲಕ, ಉಪದೇಶ ಮೂಲಕ. ದೀಕ್ಷೆ ಎಷ್ಟು ಥರಪ್ಪ? ನಿನ್ನೆ ನಾ ಹೇಳೀನಿ, ಅದಕ್ಕೆ ಎಷ್ಟು ಅಂತ ಹೇಳು. ದೀಕ್ಷೆ ಕೊಟ್ಟು ಉಪದೇಶವನ್ನು ಮಾಡ್ತಾರೆ, ಅಷ್ಟಾವರಣಗಳನ್ನು ಹೇಳ್ತಾರೆ, ಶಟಸ್ಥಲಗಳನ್ನು ಹೇಳ್ತಾರೆ. ಎಲ್ಲವನ್ನ ಹೇಳ್ತಾ ಹೇಳ್ತಾ ಪೂರ್ಣವಾಗಿ ಧಾರ್ಮಿಕ ಸಂಸ್ಕಾರವನ್ನು, ಧಾರ್ಮಿಕ ಸಂಸ್ಕೃತಿ ಸಂಪ್ರದಾಯವನ್ನು ಇಲ್ಲಿ ಸಿದ್ಧಲಿಂಗನಿಗೆ ಗುರು ಗೋಸಲ ಚನ್ನಬಸವ ಶಿವಯೋಗಿಗಳು ಹೇಳ್ತಾ ಹೋಗ್ತಾರೆ. ಅಂಥ ಶಿವಯೋಗಿಗಳವರ ವಿಚಾರವನ್ನು ನಾಳೆ.